ಎಲ್ಲಾರ್ಗು ನಮಸ್ಕಾರ ರೀ. ಎಲ್ಲಾರು ಹೆಂಗದಿರಿ? ಎಲ್ಲಾರು ಆರಾಮದಿರಂತ ಅನ್ಕೋತ ನೋಡ್ರಿ. ನಾವು ಎಲ್ಲ ಆರಾಮದೀವಿ ನೋಡ್ರಿಪ್ಪ. ಹ್ಮ್ ಯಾರಾರ ನಮ್ಮ ವಿಡಿಯೋ ಹೊಸದಾಗಿ ನೋಡಾಕತ್ತಿದ್ರ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ ಅಂತ ಕೇಳ್ಕೊತೇನ್ರಿ. ಹಂಗ ಈಗಾಗಲೇ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್, ಕಮೆಂಟು, ಶೇರ್ ಮಾಡಿ ಯಾರು ನಮ್ಗೆ ಸಪೋರ್ಟ್ ಮಾಡಾಕತ್ತೀರಿ ನೋಡ್ರಿ, ಅವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ತಿಳ್ಸಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಇನ್ನ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್, ಕಮೆಂಟು, ಶೇರ್ ಮಾಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೇನೆ ನೋಡ್ರಿ. ಹ್ಮ್ ಬರ್ರಿ. ಶಿವ ಶಿವ, ಎಂತ ಬಿಸಿಲೈತೆ ಯಪ್ಪ ದೇವ್ರ. ಹೊಲಕ್ಕೆ ಹೋಗಿ ಬರೋದ್ರಾಗ ಸಾಕ್ ಬೇಕಾಗಿ ಹೋತ್ ನೋಡು ಜನ್ಮಕ್ಕ. ಏ ನೋಡ್ಕೋದ ಕುಂತಲ್ಲ, ಬಂದಾಕಿನ ಕುಂತಲ್ಲ, ಇದು ಒಟ ಬುತ್ತಿ ಗಂಟ ಎತ್ತಿ ಕೆಳಗಿಡು, ತಲಿ ಉರಿಯಾಕತೈತಿ ಬಗ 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 ಬಗ. ಬಾ ಹಿಡಿ, ಇದು ಒಟ ಎತ್ತಿ ಕೆಳಗಿಡು. ಯಾಕತ್ತಿ ನನ್ಗ್ಯಾಕ ಬೈತಿ? ಮಾವೆಲ್ಲರ ಹೋದ್ರ ನಾ ಏನ್ ಮಾಡ್ಬೇಕು? ಮಾವನ್ ಮೇಲೆ ಸಿಟ್ಟು ನನ್ ಮೇಲೆ ಹಾಕ್ತೇನ? ನಾನು ನಿನ್ ಜೋಡಿನ ಬಂದಿಲ್ಲ ಬಿಸ್ಲಾಗ. ಆ ಸರಿ ತಗೋ, ಬರೀ ಯಾವಾಗ ಬೈಲಿ ಅಂತ ಕಾಯ್ಕೊಂಡು ಕುಂತಿರ್ತೀನಿ ನೋಡತ್ತೀನಿ. ತಾ ಅದೋಟ ಕೆಳಗೆ ಎತ್ತಿ ಇಳಿಸಿ ಹಿಡುದಿಲ್ಲ ತಕ ಇಲ್ಲಿ. ಹ್ಞೂ ಹಿಡಿ, ಸೊಕಾಸ ಎತ್ತಿ ಕೆಳಗಿಡು, ಕೆಳಗ್ ಕೈ ಬಿಟ್ಗಿಟ್ಟಿ. ಎತ್ತಾಗ ಹೋಗಿರ್ಬೇಕು ನಿಮ್ಮ ಮಾವ. ಆ, ಇಂಥ ಬಿಸ್ಲಾಗ ಅದೆಂತ ಪಾರ್ಟಿ ಮಾಡ್ತಿದ್ದಾರಂತನ್ನ. ಆ, ಬುತ್ತಿ ತಗೊಂಬ ಇಲ್ಲೇ ಹೊಲಕ್ಕೆ ಊಟ ಮಾಡ್ತಾನಂತ ಹೇಳಿ ಪಾರ್ಟಿ ಮಾಡ್ತಾನಂತ ಹೇಳಿ ಹೇಳಾರ್ದ ಕೇಳಾರ್ದ ಎತ್ತಾಗ ಹೋಗ್ಬಿಟ್ಟಾನಲ್ಲ ನಿಮ್ಮ ಮಾವ. ಏನ್ ಹೇಳ್ಬೇಕು ಇವಂಗ? ಆ, ನಾವಿಬ್ರು ಬುತ್ತಿಗಂಟ ತಲೆ ಮೇಲೆ ಇಟ್ಕೊಂಡು ಬಿಸ್ಲಾಗ ಹೋಗಿ ಬಿಸ್ಲಾಗ ಬಂದೀವಿ ನಡ್ಕೋತ. ಆ, ಬರ್ಲಿ ಬರ್ಲಿ ನಿಮ್ಮ ಮಾವ ಬರ್ಲಿ ಮನೆಗೆ. ಹ್ಮ್ ಹೇಳಾರು ಕೇಳಾರು ಅದಾರಲ್ಲ ಅಂತ ಕೇಳ್ತೀನಿ. ಬರ್ಲಿ ಅಂದಿಟ ಮನೆಗೆ ಬರ್ಲಿ. ಯಾಕೆ ಹೋಗೋಲ್ರಕ್ ಬಿಡ ಇವ ಅತ್ತಿ, ಏನೋ ಪಾರ್ಟಿ ಮಾಡ್ಯಾರಂತ ಹೋಗ್ಯಾರ, ಹೋಗೋಲ್ರಕ್. ನೀ ಒಳ್ಳೆ ತಲೆ ಕೆಡಿಸ್ಕೊಳಕಿವ, ಕುಂದ್ರ ಮಟ್ಟ ಸುಧಾರಿಸ್ಕೋ. ಬಿಸ್ಲಾಗ ಬಂದಿ ಈಗ ಈಗ ಹಿಂಗ ಬಿ ಪಿ ಏರ್ಸ್ಕೊಂಡು ಸರ್ರತ ಏರ್ ಏನಾರ ಆಗಿಗಿತ್ತಂತ ನಾ ಮೊದ್ಲ ಬಿಸ್ಲಾಗ ಅಡ್ಡಾಡಿ ಬಂದಿ ಇಟ್ಟುತನ. ಮೊದ್ಲ ಯಾರಿಲ್ಲ ಇವ ಇವ ಇಲ್ಲಿ ಮಾವ ಇಲ್ಲ ಮಾಮನೂ ಇಲ್ಲ. ಕುಂದ್ರ ಒಟ್ಟ ಸುಧಾರಿಸ್ಕೋ. ಏನ್ ಸುಧಾರಿಸ್ಕೊಳ್ಳಿ ಬಿಡಲಿ, ಹಿಂಗ ಕಾಡ್ತ ನಿಮ್ಮ ಮಾವ. ಏನ್ ಹೇಳುದ್ ನೋಡು ಹಿಂಗ. ಅಲ್ಲ, ಒಟ್ಟ ಬುತ್ತಿ ತಗೊಂಡ್ ಬಾ ಇಲ್ಲೇ ಉಂಟು ಅಂತ ಹೇಳಿದಮ್ಮ. ಬುತ್ತಿ ತಗೊಂಡ್ ಹೋಗುದ್ರಾಗ ಎಲ್ಲೋ ಪಾರ್ಟಿ ಮಾಡ್ತೀವಿ ಅಂತ ಹೇಳಿ ಎದ್ದು ಹೋಗ್ಬಿಟ್ಟಾನಲ್ಲ ಹೇಳಾರ್ದ ಕೇಳಾರ್ದ. ಏನ್ ಹೇಳ್ಬೇಕು ಇವಂಗ ನೀನು ಹೇಳು. ಮತ್ತ ಸಿಟ್ಟು ಬರಾಕಿಲ್ಲ ನನಗ? ಏ ತನ್ನ ಕುಂದರ್ಲಿ, ಇಂಥ ಹೊತ್ನ್ಯಾಗ ನಿನಗ ಮಸ್ಕಿರಿ ಮಾಡುದ ನೀ. ತನ್ನ ಕುಂದ್ರು. ಅಯ್ಯೋ ಅತ್ತಿ, ಮಸ್ಕಿರಿನೂ ಇಲ್ಲ ಎಂತದೂ ಇಲ್ಲ. ಬಿಸ್ಲಾಕ್ ಬಂದ ನನಗೂ ಬ್ಯಾಳ ಸುಸ್ತಾಗತೈತತ್ತಿ. ನಾನು ಒಟ್ಟ ಕುಂದಿರ್ತನ, ನೀನು ಕುಂದ್ರು ಒಟ್ಟ. ನನಗ ಕಣ್ಣಾಗ ಜೀವ ಹಿಡ್ಕೊಂಡಂಗ ಆಗೈತ್ ನೋಡತ್ತಿ. ಅಲ್ಲಿಂದ ಇಲ್ಲಿಗೆ ನಡ್ಕೋತ ಹೋಗಿ ನಡ್ಕೋತ ಬರೋದ್ರೊಳಗ ಹಸು ಬೇರೆ ಆಗೈತಿ, ನೀರ್ ಬೇರೆ ಕುಡಿಯೋಂಗ ಆಗೈತಿ. ಕಣ್ಣಾಗ ಜೀವ ಐತತ್ತಿ ನನಗೀಗ. ನಾ ಕುಂದಿರ್ತನವ ಅತ್ತಿ. ಈ ಕೈ ಆಡಿದ್ರೆ ಏನ್ ಮಾಡ್ಲೇವ ಯವ್ವ? ನಾನಾರ ಏನ್ ಮಾಡ್ಲಿ? ಮತ್ತೆ ಮೊದ್ಲ ಹೇಳಿದ್ನಲ್ಲ ನಿನಗ, ಬ್ಯಾಡವ ಹೊಲ ಬೇರೆ ದೂರ ಐತಿ, ಬಿಸಿಲು ನೋಡಲ್ಲಿ ಒಂದ್ ಬರ ಸುಡ್ದೈತಿ ಹೊರಗ, ಏನ್ ಮಾಡ್ತಿ ನನ್ ಜೋಡ ಹೊಲಕ್ ಬಂದ? ಬರ ಬರ ಹೋಗಿ ಬುತ್ತಿ ಗಂಟು ಕೊಟ್ಟು ಬರ್ತನು, ಕಮ್ಮಗ ಮನ್ಯಾಗ ಉಂಡ ತನ್ನಗ ಮಕ್ಕೋ ಇಲ್ಲೇ ಅಂದ್ರ ಮತ್ತೆ ಕೇಳಿಲ್ಲ ನೀನ್ ಏನ್ ಮಾಡ್ಲನ? ಇಲ್ಲತ್ತಿ ನಾನು ಬರಾಕೆ, ಇಲ್ಲತ್ತಿ ನಾನು ಬರಾಕೆ ಅಂತೆ. ಮತ್ತೆ ಹಿಂದಿಂದ ಬಂದಿ ನಾನಾರ ಏನ್ ಮಾಡ್ಲೇವ ಯವ್ವ? ಕುಂದ್ರು ಒಟ್ಟು ಸುಧಾರಿಸ್ಕೊ. ಮತ್ತೆ ನಾನಾರ ಏನ್ ಮಾಡಕ್ ಹೋಗ್ಲಿ? ನೀರ ನೀರರ ಕುಡಿದ್ ಬರೋಗು. ಬ್ಯಾಡತ್ತಿ, ನನಗ ಎದ್ದೋಗಿ ನೀರ್ ಕುಡಿಯಾಕೂ ಆಗೋದಿಲ್ಲ ಈಗ, ಅಷ್ಟು ತ್ರಾಸ ಆಗಾಕತ್ತೈತಿ ನನಗ. ಬಿಸಿಲಿಗೆ ಹೋಗಿ ಬಂದ ನಾ ಯಾವಾಗ ಅಡ್ಡಾಡಿದ್ದಿದ್ದಿಲ್ಲ ಯವ್ವ ಈ ತರ ಬಿಸಿಲಾಗ. ಇವತ್ತ ನಿನ್ ಜೋಡ ಹೊಲಕ್ ಬಂದ ಏನ್ ಬಿಸಿಲಂತಿ ಅತ್ತಿ, ತನ್ನಗ ಮನ್ಯಾಗಿರ್ಲಿ.
ನಾನು. ಹೋಗತ್ತಿ, ಒಂದ್ಸರಿ ನೀರ್ ತರೋಗ್ ನೀನು. ನೀನ ಒಂದ್ಸರಿ ಒಳಗ್ ಕುಂತ್ಕೊಂಡ ಕುಡ್ದೆ ನನಗೂ ಒಂದ್ಸರಿ ತಗೊಂಡ್ ಬರೋಗತ್ತಿ, ಪುಣ್ಯ ಬರ್ತೈತಿ, ಹೋಗಯ್ಯವ್ವ. ಅಲ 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 ಬೆರಕಿ, ನೀ ಏನ್ ಬಗ್ಬೇಡವ, ನನ್ನ ಬಗ್ಸಾಕಿ. ಆ, ನಾನು ನಿನ್ ಜೋಡನ ಬಂದನಲ್ಲ ಬಿಸಿಲಾಗ, ನನಗೂ ಬ್ಯಾಸರಾಗಿಲ್ಲ. ಹೋಗ್ಬಾ, ನೀನ ಒಂದ್ಸರಿ ನೀರ್ ತುಂಬ್ಕೊಂಬಂದ್ ಕೊಡ್ಬಾ ನನಗ. ಅತ್ತಿ ಬಿಸಿಲಾಗ ನಡ್ಕೋತ ಹೋಗಿ ನಡ್ಕೋತ ಬಂದೈತಿ ಬುತ್ತಿ ಗಂಟ ನೆತ್ತಿ ಮೇಲೆ ಇಟ್ಕೊಂಡ್ ಅಂತ ಹೇಳಿ ಒಂದ್ಸರಿ ನೀರ್ ತಂದು ಕೊಡಾಕೆಲ್ಲ ಐತಿ. ಕಾಲ್ ಮೇಲೆ ಕಾಲ್ ಹಾಕೊಂಡ್ ಅತ್ತಿಗೆ ಅದೇನಂತಾರಲ್ಲ ಆರ್ಡರ್ ಆರ್ಡರ್ ಮಾಡಾಕಿ. ಹೋಗ್ ಒಂದ್ಸರಿಗೆ ನೀರ್ ತಗೊಂಡ್ ಬಾ ಅಂತ. ಏನ ಕಬ್ರಗಡಿ, ಹೋಗ್ ಬಾ, ಒಂದ್ಸರಿ ನೀರ್ ತುಂಬ್ಕೊಂಡ್ ಬರುವ. ನೀನು ವಾಸ್ ಕೊಡುದ ನನಗೂ ಅಟ್ ತರಬಾ. ಅಲ್ಲ ಕೇಡಿ ಮುದುಕಿ, ನೀ ಬಿಸಿಲಾಗ ಹೋದ್ರ ಮತ್ತ ನಾ ಛತ್ರಿ ಹಿಡ್ಕೊಂಡೆ ನೆಳಾಗ ಬಂದ ನಾನು. ಏ ಹೋಗ ಮುದುಕಿ ಹೋಗು, ನಾನು ಬಿಸಿಲಾಗ ಬಂದ ನಿನ್ ಜೋಡ್ ಹಿಂದಿಂದ. ಹೋಗ್ಬಾ, ನೀನ ಒಂದ್ ಚರಗಿ ನೀರ್ ಕುಡುದ ನನಗೂ ಒಂದ್ ಚರಗಿ ತುಂಬ್ಕೊಂಡ್ ಬರೋಗು. ನನ್ನ ಮಾತೇನ್ ಕೇಳಬೇಡವ, ನಿನ್ ಮಾತನ್ನ ಕೇಳ್ತನು. ನೀ ಆರಾಮ ರಾಣಿಗತೆ ಕುಂದ್ರು, ನಾ ಕೆಲಸ ಮಾಡ್ತನು. ಎಲ್ಲಾನು ಇವ ಕೂಡ್ಯಾವ ನನಗ ಜನ್ಮ ಸಾಕಾಗಿ ಹೋಗೈತಿ. ಏ ಹೋಗ ಮುದುಕಿ, ಎದಕ್ಕೋದ್ರತಿ? ಏ ಮುದುಕಿ, ಹರ್ಬ್ಯಾನು ತಗೊಂಬಾ ನೀರು. ಆ ತಂಪನು ಜುನಾಡ್ತಾವಲ್ಲ ಅವ್ನ್ ನೀರ್ ತಗೊಂಡ್ ಬಾ. ಮಾಮ ಮಡಿಕೆ ತಂದಿಟ್ಟಾನಲ್ಲ, ಹ್ಮ್ ಅದ್ರಾಗನು ತಗೊಂಡ್ ಬಾ. ಹ್ಮ್ ಎಂತದ? ಆ, ಎಂತದು ಇಲ್ಲ, ಯಾವನಾರ ತಗೊಂಡ್ ಬಾ. ಹ್ಮ್ ಒಟ್ಟ ಜುನಾಡ್ಬೇಕು ನೋಡತ್ತಿ ನೀರು. ಹ್ಮ್ ಅಂತ ತಗೊಂಡ್ ಬರೋಗ್. ಹೇ ಮಾಮ, ನೀನು ಪಾರ್ಟಿ ಮಾಡಕ್ ಹೋಗಿಲ್ಲ?
ಏನ ಪಾರ್ಟಿನ? ಈಗೆಲ್ಲಿ ಪಾರ್ಟಿ ತಂದಿ? ಅಲ್ಲ, ಬುತ್ತಿ ತಗೊಂಬಾ ಅಂತ ಹೇಳಿ ಕಳ್ಸಿದ್ರ ಬುತ್ತಿ ಯಾಕೆ ತಂದಿಲ್ಲ ನೀವು? ನಂದಲ್ಲೇ ಹೊಟ್ಟೆ ಹಸದ್ ಹಾವಾಗೈತಿ. ಇಷ್ಟೋ ತನ ನೋಡಿದ್ನಿ ಬುತ್ತಿ ತರ್ತಾರ ತರ್ತಾರ ಅಂತ ಹೇಳಿ, ನೀವೇನು ಬರುವಂಕ ಕಾಣ್ಲಿಲ್ಲ. ಅದಕ್ಕೆ ಏನು ಮಾಡುದು, ಹೊಟ್ಟಿ ಹಸು ತಾಳಿಲ್ಲ. ಬನ್ನಿ. ಯಾಕೆ ಬುತ್ತಿ ಯಾಕೆ ತಂದಿಲ್ಲ ನೀವು? ಆ, ಇಲ್ಲೇ ಇಟ್ಕೊಂಡು ಕುಂತೀರೇನ ಬುತ್ತಿ? ಇನ್ನು ತಗೊಂಬರೋರು ಇದ್ರೇನ?
ಅಯ್ಯೋ ಮಾಮ, ನಾವ್ ಆಗ ಬುತ್ತಿ ತಗೊಂಡ್ ಬಂದಿದ್ವಿ ಹೊಲಕ್ಕ. ಮತ್ ಹೊಲದಾಗ ನೀವ್ ಯಾರು ಕಾಣ್ಲೇ ಇಲ್ಲ. ಮತ್ತ ಅಲ್ಲಿ ಅಲ್ಲಿ ಒಬ್ರು ಯಾರೋ ನಿಂಗಪ್ಪ, ಹಾ ನಿಂಗಪ್ಪನ, ಹ್ಮ್ ಅತ್ತಿ ನಿಂಗಪ್ಪ ಅಂದ್ರ ಹ್ಮ್ ಅವ್ರಿದ್ರಲ್ಲೇ ಅವ್ರನ್ನ ಕೇಳಿದ್ವಿ. ಮತ್ತ ಮಾಮ ಪಾರ್ಟಿಗೆ ಹೋಗ್ಯಾನಂತಂತ ಹೇಳಿದ್ರ ಅವ್ರು. ಮತ್ತ ನಾವ್ ಬುತ್ತಿ ಗಂಟು ತಗೊಂಡ ಹೊಳ ಮನಿಗ್ ಬಂದ್ವಿ. ಮತ್ತ ನೀನು ಕಾಣ್ ಕಾ- ಕಾಣ್ಲೇ ಇಲ್ಲಪ್ಪ ನಮಗಲ್ಲೇ. ನಾವ್ ನೋಡಿದ್ವಿ, ನೀನು ಇರ್ಲಿಲ್ಲ, ಮಾವನೂ ಇರ್ಲಿಲ್ಲ. ಮತ್ತೇನ್ ಮಾಡೋದಲ್ಲಿ ನಾವು, ನಾನು ಅತ್ತಿ ಇಬ್ರ ಕುಂತು ಅಂತೇಳಿ ಬುತ್ತಿ ಗಂಟು ತಗೊಂಡ ಈಗ ಇನ್ನ ಈಗಾರ ಬಂದಿವಿ ನೋಡ್ ಮಾಮ ಮನಿಗೆ. ಮನಿಗ್ ಬಂದ ಈಗ ಕುಂತ್ವಿ, ಅತ್ತಿ ನೀರ್ ತರ್ತನಂತ ಒಳಗ್ ಹೋದ್ಲು. ಹ್ಮ್ ನೀನ್ ಇರ್ಲಿಲ್ಲ ಅಲ್ಲೇ.
ಹೌದಾ? ಹೊಲಕ್ಕೆ ಬಂದ ಹೊಳ್ಳಿ ಮನೆಗೆ ಬಂದ್ರೆ ನೀವು? ಅಂದ್ರ ಬುತ್ತಿ ಗಂಟ ತಗೊಂಡ ಹೊಲದ ಮಠ ಬಂದ ವಾಪಸ್ ಮನೆಗೆ ಬಂದಿರೇನ? ಹೋಗೋ ಅವನು. ನಾನು ಹೊಲಕ್ಕೆ ಬಂದಿಲ್ಲ ಅಂತ ತಿಳಿದ ನಿಮ್ಮನ್ನ. ಚಂದಂಗ ನೋಡ್ಲಿಲ್ಲ ನೀವು ನನ್ನಲ್ಲಿ. ಅಲ್ಲೇ ಇದ್ನೇನ, ನಾ ಎಲ್ಲಿ ಹೊಕ್ಕನು?
ಹ್ಞೂ ಮಾಮ, ಚಂದಂಗ ನೋಡಿವ್ ನಾವ. ನಾನು ಅತ್ತಿ ಸುತ್ತಮುತ್ತ ನೋಡಿ ನೀವು ಇಲ್ದಂಗ ಆಗೋಣ ಬಂದಿವ್ ನಾವು. ಹ್ಮ್ ಏ ಸೋಗ್ಲಾಡಿ, ತಗೋ ನೀರ್ ಕುಡಿ. ಯವ್ವಾ ತಾತಿ, ಕೆಟ್ಟ ನೀರಡಿಕೆ ಆಗೈತ್ ನೋಡು, ಗಂಟ್ಲ ಒಣಗಿ ಬಿಟ್ಟೈತಿ. ಹಾ ಯವ್ವ, ಈಗ ಸಮಾಧಾನ ಆತ್ ನೋಡತ್ತಿ ಒಟ್ಟು. ಹೌದಾ ಯವ್ವ, ಎಂತ ಬಿಸಿಲಂತಿ. ನಾವು ಒಂದು ಬಾಟ್ಲಿ ಯಾರ ತುಂಬ್ಕೊಂಡು ಹೋಗ್ಲಿಲ್ಲ ಹೋಗುವಾಗ. ಬಾಟ್ಲಿ ತುಂಬ್ಕೊಂಡು ಹೋಗುದು ಮರ್ತೀವಿ, ಮತ್ತೆ ನೀರಡಿಕೆ ಆಗಿ ಬಿಡ್ತು. ನನಗೂ ಬರಾನ ಒಂದು ಚರಿ ನೀರ್ ಕುಡಿಯಾನ ನೋಡು, ಜೀವಕ್ಕೆ ಹಿತ ಆತ್. ಇನ್ನೊಂದು ಕೊಡ್ಲೇನ? ಕುಡಿತೇನ ಇನ್ನೊಂದ? ಸಾಕು. ಬೇಡವಾ ಅತ್ತಿ, ಸಾಕು. ಹ್ಮ್ ಸಾಕು. ಏ ಭಾಡ್ಯ, ಹೊಲ ಬಿಟ್ಟು ಎಲ್ಲಿ ಹೋಗಿದ್ದಿ? ಪಾರ್ಟಿ ಮಾಡಕ್ ಹೋಗಿರ ನೀನು ನಿಮ್ಮಪ್ಪ? ಆ ಎಲ್ಲಿ ಹೋಗಿದ್ರಿ ಪಾರ್ಟಿ ಮಾಡಕ್? ಆ ಬುತ್ತಿ ತಗೊಂಬ ಅಂತ ಹೇಳಿ ಪಾರ್ಟಿಗೆ ಹೋಗ್ಬಿಟ್ರಿ ಅಲ್ಲ, ನಾವು ತಲೆ ಮೇಲೆ ಬುತ್ತಿ ಗಂಟು ಇಟ್ಕೊಂಡ ಏನ್ ಸಮೀಪ ಐತ್ಯಾ ಹೊಲ, ಅಲ್ಲಿಂದ ಇಲ್ಲಿ ಮಟ್ಟ ನಡ್ಕೋತ ಹೋಗಿ ನಡ್ಕೋತ ಬಂದೀವಿ. ಆ ಎಲ್ಲಿ ಹೋಗಿದ್ರಿ ಪಾರ್ಟಿ ಮಾಡಕ? ನೀನ ಒಬ್ಬ ಬಂದಿಲ್ಲ, ನಿಮ್ಮ ಅಪ್ಪ ಬಂದಿಲ್ಲ, ಎಲ್ಲಿ ಹೋಗ್ಯಾನ ಅವ? ಆ ಎಲ್ಲಿ ಹೋಗ್ಯಾನ?
ತಡಿಬೇ ಒಟ್ಟ, ನಾ ಹೋಗಿಲ್ಲ. ನಾ ಪಾರ್ಟಿಗೆ ಗಿರ್ಟಿಗೆ ಏನು ಗೊತ್ತಿಲ್ಲವ ನನಗೆ. ನಾನು ನಾನು ಹೊಲದಾಗ ಇದ್ನಿ, ನಾ ಹೊಲ ಬಿಟ್ಟು ಎಲ್ಲಿ ಹೋಗಿಲ್ಲವ.
ಹೊಲದಾಗ ಇದ್ದೆ? ಮತ್ತ ನಾವು ಬಂದಿದ್ವಲ್ಲ ಹೊಲಕ್ಕ, ನಾವೇನ್ ಮಂದಿ ಹೊಲಕ್ಕೆ ಹೋಗಿದ್ವ? ನಾವು ಬಂದಿದ್ದು ನಮ್ಮ ಹೊಲಕ್ಕ, ಮತ್ತ ಇದ್ದಿದ್ದೆ ಇದ್ದಿದ್ದೆ ಇಲ್ಲಲ್ಲ ಅಲ್ಲಿ. ಆ ಎಲ್ಲಿ ಹೋಗಿದ್ದಿ? ಸುಳ್ಳು ಬೇರೆ ಹೇಳಕತ್ತೇನ? ಆ ಕರೆ ಹೇಳು, ಎಲ್ಲಿ ಹೋಗಿದ್ದಿ ಪಾರ್ಟಿಗೆ? ಆ ಹಾ ಅತ್ತಿ ಅತ್ತಿ ಹಿಂಗ ಕೇಳು, ಹಿಂಗ ಕೇಳು, ಎಲ್ಲಿ ಹೋಗಿದ್ದಂತ ಕೇಳ ನಿನ್ನ ಮಗ ಕೇಳಾಕತ್ತನು, ಒಟ್ಟ ಸುಮ್ಕಿರು. ಹಾ ಹ್ಞೂ ಅತ್ತಿ, ನಾನು ಸುಮ್ಕ ಇರ್ತನವ, ನೀ ಕೇಳು, ನಿನ್ನ ಮಗನ್ ಬಿಡಬೇಡ, ಎಲ್ಲಿ ಹೋಗಿದ್ದಂತ ಕೇಳು.
ಯವ್ವ, ನಾ ಎಲ್ಲಿ ಹೋಗಿಲ್ಲ ಬೇ, ಅಲ್ಲೇ ಹೊಲದಾಗ ಅದೀನಿ. ನೀವು ಹೆಂಗೆ ನೋಡಿದ್ರೆ ಏನ, ನಾ ಹೊಲ ಬಿಟ್ಟು ಎಲ್ಲಿ ಹೋಗಿಲ್ಲವ್ವ. ಅಪ್ಪನ ಏನು ಎಲ್ಲೋ ಪಾರ್ಟಿ ಗಿರ್ಟಿ ಅಂತ ಹೋಗ್ಯಾನ ಕಾಣಿಸ್ತತಿ, ನಾನಂತೂ ಹೋಗಿಲ್ಲ ಬೇ. ಹಾಂ, ನಾ ಹೋಗಿಲ್ ಬಿಡು, ನಾನು ಅಲ್ಲೇ ಇದ್ನಿ. ನೀವ ಚಂದಂಗೆ ನೋಡಿಲ್ಲ, ಈಗ ನನಗೆ ಬೈಯಾಕತ್ತೇನೆ ಯವ್ವ ನೀ? ಹಾಂ, ನಾನು ಬುತ್ತಿ ತರ್ತಾರ ಬಿಡು ಹಂಗಾದ್ರ. ಒಟ್ಟು ಇಲ್ಲೇ ಉಂಡ ಗಿಡದ ಬಡ್ಡ್ಯಾಗ ನೆರಳಿಗೆ ಮಲ್ಕೊಂಡ ಎದ್ದು ಕೆಲಸ ಮಾಡಿದ್ರ ಆತಂತೇಳಿ ನಾ ಹಿಂಗೆ ತಿಳಿದ ಕಾಯ್ಕೊಂತ ಕುಂತುನು. ನೀವು ನೋಡಿದ್ರೆ ಬರಲೇ ಇಲ್ಲ. ಮತ್ತೇನು ಮಾಡ್ಲೇ ಯವ್ವ? ಯವ್ವ ಹೊಟ್ಟೆ ಹಸುತ್ತೆ, ಅದಕ್ಕೆ ಹೊಟ್ಟೆ ತಾಳಾರ್ಕ ಬನ್ನಿ ನೋಡು. ಹ್ಞೂ, ಈ ನೀ ಇಲ್ಲಿ ಬಂದು ನೋಡಿದ್ರೆ ನೀವು ಪಾರ್ಟಿ ಗಿಟ್ರಿ ಅಂತೇಳಿ ಎಬ್ಸ್ಕೊಂಡು ನಿಂತ್ರಿ. ಏನು ಹೇಳಾಕತ್ತೀರಿ ನನಗಂತೂ ಒಂದು ತಿಳಿವಲ್ತಾಗೈತಿ.
ಹೌದಾ, ನೀ ಹೊಲದಾಗ ಇದ್ದೆ? ಮತ್ತ ನೋಡಿದ್ವಲ್ಲ ಯಪ್ಪ, ನಾವ ನೋಡಿದ್ವಿ, ಮತ್ತ ಕಾಣಲ್ದಂಗ ಆಗನ ಅಲ್ಲೇ ನಿಂಗಪ್ಪನ ಕೆಲಸ ಮಾಡಕತ್ತಿದ್ದ ಹೊಲದಾಗ. ಕೇಳಿದೀವಿ ಅವನ, ಏನ ಎಲ್ಲಿ ಇಲ್ಲ ಇಲ್ಲ ಯಪ್ಪ, ಹೊಲದಾಗ ಯಾರು ಕಾಣವಲ್ರ ನನ್ನ. ಆ ನಿಂಗಪ್ಪನ ತಂಗಿ ಅಣ್ಣ ಅದು ಪಾರ್ಟಿ ಮಾಡ್ತಾನಂತ ಹೋಗ್ಯಾರು, ನನಗೂ ಬಾ ಅಂದ್ರು. ನಾವು ಅಲ್ಲಪ್ಪ ಇಂಥ ಬಿಸ್ಲಾಗ ಪಾರ್ಟಿ ಗಿರ್ಟಿ ನಾವು ಅಲ್ಲೇ, ನೀವು ಹೋಗ್ರಿ ಅಣ್ಣನ, ಪಾರ್ಟಿ ಮಾಡಕ್ ಹೋಗ್ಯಾರ ತಂಗಿ ಅವರು ಅಂತಂದ. ಮತ್ತ ಹಂಗ ನನ್ನ ಆತ್ ಬಿಡು ಪಾರ್ಟಿಗೆ ಹೋಗ್ಯಾರ ಅವ್ರ ಅಂತಂದ ನಾವು ಹೊಡಮಳೆ ಬುತ್ತಿ ಗಂಟು ತಗೊಂಡ್ ಮನೆಗೆ ಬಂದಿವಿ. ನೀ ಎಲ್ಲಿದ್ದೆ ಪಾರ್ಲಲ್ಲೇ ನೋಡಿದೀವಿ ನಾವು.
ಹೋಗೋ ಮಾರಾಯ, ಯವ್ವ ಹಿಂಗಾಗೈತಿ ನೋಡ್ಬಿ ಅದು. ನೀವು ಹೊಲಕ್ಕೆ ಬಂದಿರಲ್ಲ, ಅವಾಗ ನಾನು ಟ್ಯಾಕ್ಟರ್ದವ್ನ ಜೋಡಿ ಮಾತಾಡಕ್ಕೆ ಹೋಗಿದ್ನೇನ. ಹಂಗೆ ಆಗೈತೆ ನೋಡೋದು. ಟ್ಯಾಕ್ಟರ್ ಬಂದಿತ್ತಲ್ಲ ಅದು ಕೆಲಸಕ್ಕೆ, ಅದಕ್ಕೆ ಕೆಲಸ ಮುಗಿಯಾನ ಎಟ್ಟಾತಪ್ಪ ಬಾಡಿಗೆ ಅಂತ ಕೇಳಕ್ಕೆ ಹೋಗಿನಿ. ಅಷ್ಟೊತ್ತಿಗೆ ನೀವು ಹೊಲಕ್ಕೆ ಬಂದ ನೋಡಿ ಯಾರು ಕಾಣಲ್ದಂಗೆ ಆಗೋಣ ನಿಂಗಪ್ಪ ಕಾಕಣ ಅಂತ ಕೇಳಿ ಯಾರಿಲ್ಲ, ನಾನು ಹೊಡಮಳಿ ಮನೆಗೆ ಬಂದಿರಿ ನೋಡು. ಹಾಂ, ಇಷ್ಟ ಆಗೈತೆ, ಮತ್ತೇನಾಗಿಲ್ಲ. ನಾ ಎಲ್ಲಿ ಹೋಗಿಲ್ಲ ಯವ್ವ, ಯಾವ ಪಾರ್ಟಿನೂ ಹೋಗಿಲ್ಲ, ಯಾವ ಗಿರ್ಟಿಗೂ ಹೋಗಿಲ್ಲ. ನೀವು ಬುತ್ತಿ ತರ್ತೀರಂತೆ ಅಲ್ಲಿ ಕಾಯ್ಕೋಂತ ಇಟ್ಟೋತನ ಕುಂತ ನೀವು ಬರಲ್ದಂಗೆ ಆಗೋಣ ಎದ್ದು ಬಂದ ನೋಡಿ. ಅಲ್ಲ, ನೀವು ಬಂದಿರ್ಯಾ, ಬಂದು ಹೊಡಮಳಿ ಬಂದಿರ್ಯಾ, ನನಗೆ ನೀವು ಏನ ಬಂದಿಲ್ಲೇನ ಅಂತ ನಾ ಮಾಡಿ ಬನ್ನಿ ನೋಡಿ ಈಗ ಮನೆಗೆ. ಹಾಂ
ಅಯ್ಯೋ ಶಿವನ, ಹಿಂಗಾಗೈತನ ಯಪ್ಪ ಅದ. ನಾವು ಇನ್ನೊಂದರ ನಿಂತು ನೋಡ್ಲಿಲ್ಲ ನೋಡು. ನಿಂಗಪ್ಪನ್ ಹೇಳಣ ಯಾಕೆ ಹೋಗಲ್ರಕ್ ಬಿಡು ಪಾರ್ಟಿಗೆ, ಮನಿಗ್ ಬರ್ಲಿ ಅಂತ ಹೇಳಿ ಬಂದೀವಿ. ಅಯ್ಯಯ್ಯಪ್ಪ, ಬಾರೇಪ್ಪ, ಹೊಟ್ಟೆ ಹಸು ಆಗೈತನ, ಬಾ ಊಟ ಮಾಡ್ ಬಾ, ಉಣು ಬಾ.
ಹ್ಞೂ ಬೇ, ಹೊಟ್ಟೆ ಹಸುದ ಕವಾ ಕವಾ ಅನ್ನಕತೈತಿ. ನೀವು ನೋಡಿದ್ರ ಬುತ್ತಿನ ತರಲಿಲ್ಲ, ಮತ್ತು ನನಗೂ ಕುಂತ್ ಕುಂತ್ ಸಾಕಾತ್. ಹೊಲ್ದಾಗ ಏನು ಮಾಡಲಿ, ಹೊಟ್ಟೆ ಹಸುದ್ ನನಗೆ ಹೊಲ್ದಾಗ ಕೆಲಸ ಮಾಡೋಕ್ಕಾಗೋದಿಲ್ಲ ಹೊಟ್ಟೆ ಹಸು ಇಟ್ಕೊಂಡ. ಅದಕ್ಕೆ ಎದ್ದು ಬಂದು ನೋಡು. ನಡಿ ಉಣ್ಣಾಕ ನೀಡು ನಡಿಯವ್ವ, ಕೆಟ್ಟ ಹೊಟ್ಟೆ ಹಸು, ಹೊಟ್ಟೆ ಹಸುದ ಹಾವಾಗಿ ಕವಾ ಕವಾ ಅನ್ನಕತೈತಿ ನಡಿ.
ಹೌದಯ್ಯಪ್ಪ ಮಗನ, ನಾವು ಇನ್ನೊಂದಿಟ್ ನಿಂತ ನೋಡ್ಲಿಲ್ಲ ನೋಡು. ಮತ್ತ ನಿಂಗಪ್ಪನ ಹಂಗ ಹೇಳಣ ನಮಗೂ ಬಿಸಿಲಾತ ನೋಡು, ಅದಕ್ಕ ಬಂದ್ಬಿಟ್ಟಿವಿ ನಿಂದಿರ್ಲಾರ. ಬಾರೇಪ್ಪ, ಉಣ್ಣಾಕ್ ನೀಡ್ತೀನಿ ಬಾ, ಉಣ್ಣು ಬಾ. ಅಲ ಅಲ ಮುದುಕಿ, ನಾನು ಬಿಸಿಲಾಗ ನಡ್ಕೋತ ಬಂದನು, ನನ್ನ ಹೊಟ್ಟಿದ ನಿನಗ ಚಿಂತಿಲ್ಲ, ನಿನ್ನ ಮಗನ ಹೊಟ್ಟಿದ ನಿನಗೆ ಎಷ್ಟು ಚಿಂತೆ ನೋಡು. ಹಂಗಲೇ ಅದ, ನನ್ನ ಮಗನ ಹೊಟ್ಟಿದ್ದು ನಾ ಚಿಂತೆ ಮಾಡ್ತನು, ನಿನ್ನ ಹೊಟ್ಟಿದ ನೀ ಮಾಡ್ಕೋ. ಬಾ ಅವನು ಬಾ, ನಿನಗೆ ಯಾರು ಬ್ಯಾಡ ಅಂದಾರು, ಬಾ ಅವನು ಬಾ, ಹೊತ್ತು ಆಗೇತಿ ಬರ್ರಿ, ಇಬ್ರು ಕೂಡಿ ಕುಂದ್ರ ಬರ್ರಿ, ಉಣ್ಣಾಕ್ ನೀಡ್ತಾನ ಉಣ್ ಬರ್ರಿ, ಹೊತ್ತು ಬೇರೆ ಆಗೇತಿ, ನಾನು ಉಂಡ್ ಬಿಡ್ತನ ಬಾ. ನಿಮ್ಮ ಮಾವ ಯಾವಾಗ ಬರ್ತಾನ ಬರುವಲ್ಲಕ್. ಹ್ಮ್ ಬರ್ರಿ ಬಾಯಪ್ಪ ಮಗನ, ಬಾ ಉಣು ಬಾ.
ಹ್ಞೂ ತಾಟಚ ನಡಿಯವ, ನೀ ಬರ್ತೀನಿ, ಇಲ್ಲೇ ಒಟ್ಟು ಕೈಕಾಲು ತಗೊಂಡ್ ಬರ್ತೀನಿ ಅಳದಾಗ.
ಹ್ಮ್ ಹೋಗಪ್ಪ ತಕೊಂಡ್ ಬರೋಗ್. ಏ ಸೋಗ್ಲಾಡಿ ಎದ್ದು ಬಾ ನೀನು, ನೀನು ಉಣ್ಣು ಅಂತೆ. ಹ್ಮ್ ನಿನ್ನ ಮಗಗಾದ್ರ ಪ್ರೀತಿಯಿಂದ ಉಣ್ಣಾಕತ್ತನಪ್ಪ, ಕೈ ಕಾಲು ತಕೊಂಡ್ ಬಾರಪ್ಪ, ಆದಾತಪ್ಪ ಈದಾತಪ್ಪ ಅಂತ ಕರಿ. ನಾನು ನೋಡಿದ್ರೆ ಏ ಸೋಗ್ಲಾಡಿ ಬಾ ಉಣ್ಣಾಕತ್ತ ನೀನು ಅಂತ ಕರಿ. ಅತ್ತಿ ನಿನಗೆ ನನ್ನ ಮ್ಯಾಲ ಪಿರತಿನೇ ಇಲ್ಲಿ ನೋಡತ್ತಿ ಒಟ್ಟು. ಐತಿ ಬಾರ ಯವ್ವ ಪಿರತಿ ಐತಿ ಬಾ, ನಿನ್ನ ಮೇಲೂ ಐತಿ ನನ್ನ ಮಗನ ಮೇಲೂ ಐತಿ. ಎದ್ದು ಬಾ ಉಣ್ಣಾಕತ್ತನ ಇಬ್ರಿಗೂ, ಬಾರ ಯವ್ವ ನೀನು ಉಣ್ಣಾಕತ್ತನ ಬಾರ ಬಂಗಾರ. ಹ್ಞೂ ಅತ್ತಿ ಹಿಂಗ ಕರಿಬೇಕು ನೋಡು. ಅತ್ತಿ ನಡಿ ಬರ್ತನ, ನೀವು ಉಣ್ಣಾಕತ್ತಿ ನಡಿ ಬರ್ತೀನಿ, ನಾನು ಬಿಸ್ಲಾಕ್ ಬಂದನ್ಲ, ನಾನು ಕೈಯಾಕಲ್ಲ ತಕೊಂಡ್ ಬರ್ತೀನಿ. ಹ್ಮ್ ಹೋಗ್ ತಕೊಂಡ್ ಬರೋಗ್ ನೀನು, ಕೈಯಾಕಲ್ಲ ತಕೊಂಡ್ ಬಾ ಉಣ್ಣಾಕತ್ತನ. ಹ್ಮ್ ಹ್ಮ್ ಮಾವ ಬಂದಲ್ಲ, ಪಾರ್ಟಿ ಹೋಗಿದ್ ಮಾವ ಹಂಗಾದ್ರ? ಮತ್ತೆಲ್ಲ ಹೋಗಿದ್ನ? ಬಂದಲ್ಲ ಪಾರ್ಟಿ ಹೋಗಿದ್ರ ಇಟ್ಟು ದೌಡ್ ಬರ್ತಿದ್ದಿಲ್ಲ. ಹ್ಮ್ ಕೇಳೋನ್ ತಡಿ. ಮಾವ ನೀನು ಪಾರ್ಟಿ ಹೋಗಿಲ್ಲ?
ಪಾರ್ಟಿಗೆ ಹೋಗಿದ್ನಿವ, ಹೋಗಿದ್ನಿ ಪಾರ್ಟಿಗೆ ಹೋಗಿದ್ನಿ, ಕರೆ ಪಾರ್ಟಿ ಮಾಡ್ಲಿಲ್ಲ.
ಆ ಪಾರ್ಟಿ ಮಾಡ್ಲಿಲ್ಲ ಯಾಕ?
ಅದನ್ನೇನ್ ಕೇಳತಿ ಬಿಡ ಯವ್ವ, ಅದೊಂದು ದೊಡ್ಡ ಕತಿ. ಅದು ಹೋಗ್ಲಿ, ನಿಮ್ಮ ಅತ್ತೆ ಎಲ್ಲದಾಳು?
ಅತ್ತಿ ಅತ್ತಿ ಈಗ ಒಳಗ್ ಹೋದ್ಲು ಮಾವ, ಇಲ್ಲೇ ಇದ್ಲು ಇಷ್ಟೊತ್ತನ. ಹ್ಮ್ ಈಗ ಹೋದ್ಲು ಮಾಮ. ಅದೇನೋ ದೊಡ್ಡ ಕತ್ತಿ ಅಂದಲ್ಲ, ಅದನ್ನ ಹೇಳ ಮಾಮ, ಸಣ್ಣದ ಮಾಡಿ. ಏನಾತು ಅಂದಂಗ ಮಾಮ? ಇದೇನ್ ಕರಿ ಹಾಳಾಗ? ಕರಿ ಹಾಳಾಗ ಏನ್ ತಗೊಂಬಂದಿ? ಓ ನೀ ಪಾರ್ಟಿಗೆ ಹೋಗಿದ್ ಕತ್ತಿ ಸಿಟ್ಟು ಮಾಡ್ಕೊಂಡಿರ್ತಾಳ ಅಂತೇಳಿ ಬಜ್ಜಿ ತಗೊಂಬಂದೇನಾ ಅತ್ತಿಗೆ ಸಮಾಧಾನ ಮಾಡಕ? ಅಲ್ಲಲ್ಲ ಮಾಮ, ಹ್ಮ್ ಹೋಗಪ್ಪ ಹೋಗ, ಅತ್ತಿಗೆ ಬಜ್ಜಿ ಕೊಟ್ಟು ಸಮಾಧಾನ ಮಾಡೋಗ. ಕೆಟ್ಟ ಸಿಟ್ಟಾಗ್ಯಾಳ ಮಾಮ ನಿನ್ ಮ್ಯಾಲ ಅತ್ತಿ. ಹ್ಮ್ ಬೇಕಾದ್ರೆ ಹೋಗ್ ನೀ ಒಳಗೆ, ಗೊತ್ತಾಕೈತಿ.
ಏನವ್ವ ಸೊಸಿ ಇದು, ಬಾಕಲ್ದಾಗ ನಿಂತ ಅಂಜಸಾಕತ್ತಿಯಲ್ಲ, ನಿಮ್ಮ ಅತ್ತಿ ಕರೇನು ಆಟ ಸಿಟ್ಟಾಗ್ಯಾಳ? ಹ್ಮ್ ಆದ್ರೂ ಆಗಿದ್ದಾಳ ಆಗಿರ್ಬೇಕು. ಹ್ಮ್ ಅಂದಂಗ ಸೊಸಿ, ಇದು ಬಜ್ಜಿ ಅಲ್ಲೇ ಅವ್ವ, ಏನ್ ಕೇಳ್ತೀಯವ್ವ ನಮ್ಮ ಪಜಿತಿ, ನೀನ ಕಾಪಾಡ್ಬೇಕು ನನ್ನೀಗ. ಹ್ಮ್
ಆ ಬಜ್ಜಿ ಅಲ್ಲ ಮತ್ತೇನ್ ಮಾಮ ಇದು ಹಂಗಾದ್ರ? ಏನ್ ತಂದಿದ್ರೊಳಗ ಕರಿ ಹಾಳಾಗ? ನಾ ನಿನ್ನ ಕಾಪಾಡ್ಬೇಕಾ? ಏ ಏನಾತ್ ಮಾಮ ಹೇಳು, ಚೆನ್ನಾಗಿ ಹೇಳು, ನನಗೆ ಏನು ಅರ್ಥ ಆಗೋಲ್ತು.
ಏನಂತ ಹೇಳವ್ವ ನಿನ್ ಮುಂದೆ, ಅದೊಂದು ದೊಡ್ಡ ಕತಿ. ಹ್ಮ್
ಮಾಮ ಆಗಳಿ ಸುಟ್ಟು ಅದನ್ನ ಅನ್ನಕತ್ತಿಯಪ್ಪ, ದೊಡ್ಡ ಕತಿ ದೊಡ್ಡ ಕತಿ ಅಂತ. ಅದನ್ನ ಒಟ್ಟ ಸಾಂದ್ ಮಾಡಿ ಹೇಳ ಬಾ. ಅಂದಂಗ ಮೊದಲಿಗೆ ಕೈಯಂದ ಏನಂತ ಹೇಳ ಮಾಮ. ಬಜ್ಜಿ ಐತನ? ನನಗೂ ಬಾಯಾಗ ನೀರ್ ಬರಾಕ್ತವ ಬಜ್ಜಿ ಅನ್ನನ. ಅದಕ್ಕ ಏನೈತೆ ಅದ್ರೊಳಗ?
ಇದ್ರೊಳಗ ಹ್ಮ್ ನೀ ಯಾರ ಮುಂದೆ ಅನ್ನಕ್ ಹೋಗ್ಬೇಡ, ಮತ್ತ ನಿಮ್ಮ ಅತ್ತಿ ಮುಂದ ಮೊದಲ ಅನ್ನಕ್ ಹೋಗ್ಬೇಡ ಏನ. ಇದ್ರೊಳಗ ಹ್ಮ್ ಇದ್ರೊಳಗ ಹ್ಮ್ ಚಿಕನ್ ಐತಿ, ಚಿಕನ್.
ಚಿಕ್ಕಣ್ಣ ಮಾಮ, ಚಿಕನ್ ಐತೆ ಅದ್ರೊಳಗ? ಚಿಕನ್ ಯಾಕೆ ತಂದಿ ಮಾಮ ನೀ ಇವತ್ತ? ಇವತ್ತ ಇವತ್ತೇನಾರ ನೀ ಚಿಕನ್ ತಂದಿ ಅಂತ ಅತ್ತಿಗೆ ಗೊತ್ತಾತಂದ್ರ ಮುಗಿತೆ ನಿನ್ನ ಕತಿ. ಹ್ಮ್.